Hi hello everyone, welcome back to my YouTube channel. ನನಗೆ ತವ್ರ ಮನೆಯಿಂದ ಬಾಗ್ನ ಬಂದಿದೆ. ಯಾರು ತಂದರು, ಯಾವಾಗ ತಂದರು ಅಂತ ಹೇಳಿ ನಿಮಗೆ ನೆಕ್ಸ್ಟು ಗೊತ್ತಾಗುತ್ತೆ. ಈ ವರ್ಷದ ಕೊನೆಯ ಮಂಗಳಗೌರಿ ವ್ರತನ ನಾವು ಮಾಡ್ತಾ ಇದ್ದೀವಿ. ಹಾಗೆ ಇದು ನಾಲ್ಕನೇ ವಾರದ ಮಂಗಳಗೌರಿ ವ್ರತ ಆಗಿರುತ್ತೆ. ಹಾಗೆ ಈ ವರ್ಷ ಕೂಡ ಈ ಸತಿ ನನ್ನ ಜೊತೆ ಜಾಯಿನ್ ಆಗ್ತಾ ಇದ್ದಾಳೆ. ಅವಳಿಗೆ ಸ್ವಲ್ಪ ಹುಷಾರಿರಲಿಲ್ಲ, ಹಾಗಾಗಿ ಇಲ್ಲಿ ಹಾಸ್ಪಿಟಲ್ ತೋರ್ಸೋಕ್ಕೆ ಅಂತ ಹೇಳಿ ಊರಿಗೆ ಬಂದಿದ್ಲು. ಹಾಗಾಗಿ ಇಬ್ಬರು ಸೇರಿಕೊಂಡು ಈ ಸತಿ ಮಂಗಳಗೌರಿ ವ್ರತನ ಮಾಡ್ತಾ ಇದ್ದೀವಿ. ನಾನು ನಿಮಗೆ ಮೂರನೇ ವಾರದ ಮಂಗಳಗೌರಿ ವ್ರತದ ಸಂದರ್ಭದಲ್ಲಿ ನಾನು ನಿಮಗೆ ಹೇಳಿದ್ದೆ, ನೆಕ್ಸ್ಟು ವಿಡಿಯೋದಲ್ಲಿ ನಾನು ಫುಲ್ ಡೀಟೇಲ್ಸ್ ಹೇಳ್ತೀನಿ, ಹಾಗೆ ಯಾರು ಮಾಡಬೇಕು ಯಾರು ಮಾಡಬಾರ್ದು ಅಂತ ಹೇಳ್ತೀನಿ ಅಂತ. ಮಂಗಳಗೌರಿ ವ್ರತನ ಯಾರು ಬೇಕಾದರೂ ಮಾಡ್ಬೋದು, ಅಂದರೆ ಇದಕ್ಕೆ ಕ್ಯಾಸ್ಟಿಸಮ್ ಇಲ್ಲ. ಸೊ ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂದರೆ, ನನ್ನ ಫ್ರೆಂಡ್ ಒಬ್ಬರು ಭೂಮಿಕಾ ಅಂತ ಇದ್ದಾರೆ, ಅವರು ಬಂದು ಗೌಡಾಸ್ ಬರ್ತಾರೆ. ಸೊ ಹಾಗಾಗಿ ಅವರು ತುಂಬ ದಿವಸದಿಂದ ಕೇಳ್ತಾಯಿದ್ರು, ಯಾಕೆ ಈ ಥರ ಮಾಡ್ತೀರಾ, ಹಾಗೆ ಇದನ್ನು ನಾವು ಮಾಡ್ಬೋದಾ, ಯಾರ್ಯಾರೆಲ್ಲ ಮಾಡಬೇಕು, ಅದೇ ಯಾಕೆ ಮಾಡಬೇಕು, ಸ್ವಲ್ಪ ನನಗೂ ಹೇಳ್ಕೊಡು ಅಂತ ಹೇಳಿ ಕೇಳ್ತಾಯಿದ್ರು. ಹಾಗಾಗಿ ನಾನು ಮೂರನೇ ವಾರದ ಮಂಗಳಗೌರಿ ವ್ರತದ ಸಂದರ್ಭದಲ್ಲಿ ನಾನು ನಿಮಗೆ ಹೇಳಿದ್ದೆ, ಪೂರ್ತಿ ಇನ್ ಡೀಟೇಲ್ ಹೇಳ್ತೀನಿ, ಹಾಗೆ ಕತೆ ಕೂಡ ನಾನು ನಿಮಗೆ ಹೇಳ್ತೀನಿ ಅಂತ. ಸೊ ಹಾಗಾಗಿ ಈ ನಾಲ್ಕನೇ ವಾರದ ಮಂಗಳಗೌರಿ ವ್ರತದಲ್ಲಿ ನಾನು ನಿಮಗೆ ಮಂಗಳಗೌರಿ ವ್ರತದ ಬಗ್ಗೆ ಸ್ವಲ್ಪ ಇನ್ಫಾರ್ಮೇಷನ್ಸ್ ಅಪ್ಡೇಟ್ ಮಾಡೋಕ್ಕೆ ಅಂತ ಹೇಳಿ ಬಂದಿದ್ದೀನಿ. ಇದು ಕಡೆಯ ವಾರದ ಮಂಗಳಗೌರಿ ವ್ರತ ಆಗಿರುತ್ತೆ. ಈ ವ್ರತನ ಯಾರು ಬೇಕಾದರೂ ಮಾಡ್ಬೋದು. ಅಗೇನ್ ಇದಕ್ಕೆ ಕ್ಯಾಸ್ಟಿಸಮ್ ಇಲ್ಲ. ನನ್ನ ಅಭಿಪ್ರಾಯ ಏನು ಅಂತ ಅಂದರೆ, ಈ ಹಬ್ಬ ಅಥವಾ ವ್ರತಾಚರಣೆ ಮಾಡಬೇಕಾದ್ರೆ ಯಾವುದೇ ರೀತಿ ಈ ಜಾತಿ ಎಲ್ಲ ಇನ್ವಾಲ್ವ್ ಆಗಲ್ಲ. ಯಾಕೆ ಅಂದರೆ ನಮ್ಮ ಮೇಯ್ನ್ ಜಾತಿ ಅಂತ ಅಂದರೆ ಒಂದು ಹೆಣ್ಣು, ಇನ್ನೊಂದು ಗಂಡು. ಅದನ್ನು ಬಿಟ್ಟರೆ ನಾವು ಯಾವುದೇ ರೀತಿ ಕ್ಯಾಸ್ಟಿಸಮ್ ಮಾಡಿದ್ರೆ ಇದು ಸರಿ ಹೋಗಲ್ಲ. ಹಾಗಾಗಿ ವ್ರತ ದೇವರ ಪೂಜೆ ಮಾಡಬೇಕು ಅಂತ ಅಂದರೆ ಅದಕ್ಕೆ ಜಾತಿ ಮುಖ್ಯ ಅಲ್ಲ, ಸ್ಯಾಟಿಸ್ಫ್ಯಾಕ್ಷನ್ ಮುಖ್ಯ. ಹಾಗೆ ನಾವು ಯಾವ ರೀತಿ ಮಾಡ್ತೀವಿ, ನಮ್ಮ ಮನಸಾರೆ ನಾವು ಹೇಗೆ ಕೇಳ್ಕೊತೀವಿ, ಹಾಗೆ ಬೇಡ್ಕೋತೀವಿ, ಯಾಕೆ ಪೂಜೆ ಮಾಡ್ತೀವಿ ಅನ್ನೋದು ಲೆಕ್ಕ. ಆದರೆ ನಮ್ಮ ಕಡೆ ಇದನ್ನು ಮದುವೆ ಆದ ವಸ್ತ್ರಲ್ಲಿ ಮಾಡ್ತಾರೆ. ಇದನ್ನು ಮೂರು ವರ್ಷ ಅಥವಾ ಐದು ವರ್ಷ ಇಲ್ಲ ಒಂಬತ್ತು ವರ್ಷ ಇಲ್ಲ ಇಪ್ಪತ್ತೊಂದು ವರ್ಷ ಮಾಡೋರು ಇದ್ದಾರೆ. ಹಾಗೆ ನಂದು ಬಂದು ಈ ಸತಿ ಏಳನೇ ವರ್ಷದ ಮಂಗಳಗೌರಿ ವ್ರತನ ನಾವು ಆಚರಿಸ್ತಾ ಇದ್ದೀವಿ. ನಾನು ಏನು ಸ್ಟಾರ್ಟಿಂಗಿಂದ ಯಾವ ರೀತಿ ಮಂಗಳಗೌರಿ ವ್ರತನ ಮಾಡ್ತಾ ಬರ್ತಾ ಇದ್ದೀನೋ ಅದೇ ರೀತಿಯೇ ಕಂಟಿನ್ಯೂ ಆಗ್ತಾ ಇದೆ. ಯಾವುದೇ ಪ್ರಾಬ್ಲಮ್ಸ್ ಆಗಲಿ ಅಡೆತಡೆ ನನಗೆ ಬಂದಿಲ್ಲ. ನಾನು ಮಂಗಳಗೌರಿ ವ್ರತನ ಯಾವುದೇ ಕಾರಣಕ್ಕೂ ಯಾವ ಸತಿನೂ ನಿಲ್ಲಿಸಿಲ್ಲ. ಆ್ಯಕ್ಚುಲಿ ಫಸ್ಟ್ ಟೈಮ್ ಮಾತ್ರ ನಾನು ಅಂದರೆ ಮದುವೆ ಆದ ವಸ್ತ್ರಲ್ಲಿ.
ಪ್ರೆಗ್ನೆಂಟ್ ಆಗಿದ್ದಿದ್ದರಿಂದ ಮಾಡೋಕ್ಕಾಗ್ತಿರ್ಲಿಲ್ಲ. ಅದಕ್ಕೆ ನನ್ನ ಮನು ಸಪೋರ್ಟ್ ಮಾಡಿದರು. ಮನು ಹಾಗೆ ಅಮ್ಮ ಎಲ್ಲರೂ ಪೂರ್ತಿ ಎಲ್ಲ ಏರ್ಪಾಟು ಮಾಡಿದರು. ನಾನು ಜಸ್ಟ್ ಪೂಜೆ ಮಾಡಿದ್ದೆ ಅಷ್ಟೇ. ಅದೊಂದು ಬಿಟ್ಟರೆ ಇಲ್ಲಿವರೆಗೂ ಯಾವುದೇ ರೀತಿ ನಾನು ಮಾಡೋಕ್ಕಾಗಲ್ಲ ಅಂತ ಹೇಳಿ ನನಗೆ ಆ ಸಂದರ್ಭನೇ ಬಂದಿಲ್ಲ. ಎಷ್ಟೋ ಜನಕ್ಕೆ ಮಂಗಳಗೌರಿ ವ್ರತದ ಬಗ್ಗೆ ಗೊತ್ತೇ ಇರಲ್ಲ. ಹಾಗೆ ಇನ್ನು ಸ್ವಲ್ಪ ಜನ ಮಾಡೋಕ್ಕೆ ಇಷ್ಟ ಇದ್ದರೂ ಇದನ್ನು ನಾವು ಮಾಡ್ಬೋದಾ ಇಲ್ವಾ ಅನ್ನೋದು ಅವರ ಮೈಂಡ್ ಸೆಟ್ಟಲ್ಲಿ ಇರುತ್ತೆ. ಸೊ ಹಾಗಾಗಿ ಯಾರು ಬೇಕಾದರೂ ಕೂಡ ಈ ವ್ರತನ ಮಾಡ್ಬೋದು. ಈ ವ್ರತನ ಬೇಕಾದರೆ ಒಂದು ಬ್ಲೌಸ್ ಪೀಸ್ ಇಟ್ಟು ಕೂಡ ಮಾಡ್ಬೋದು, ಸೀರೆ ಉಡ್ಸಿ ಮಾಡೋದಾದರೆ ಅದನ್ನು ಕೂಡ ಮಾಡ್ಬೋದು. ಬೇಕಾದರೆ ಕಾಯಿ ಕಳಸ ಇಟ್ಟು ಪೂಜೆ ಮಾಡಿದ್ರು ತುಂಬ ಒಳ್ಳೆಯದಾಗುತ್ತೆ. ಹಾಗೆ ಮಂಗಳಗೌರಿ ವ್ರತನ ನಮ್ಮ ಮನಸ್ಸಿಗೆ ಯಾವ ರೀತಿ ಸ್ಯಾಟಿಸ್ಫ್ಯಾಕ್ಷನ್ ಆಗುತ್ತೋ ಆ ರೀತಿ ಮಾಡಿದ್ರೂ ನಡೆಯುತ್ತೆ. ಸೊ ನಮ್ಮಮ್ಮ ಹೇಳ್ತಾರೆ, ಇಷ್ಟೊಂದೆಲ್ಲ ಯಾಕೆ ತಲೆ ಕೆಡ್ಸ್ಕೊತೀಯ, ಸಿಂಪಲಾಗೇ ಮಾಡು. ಹಾಗೆಯೇ ನಾವು ಮಂಗಳಗೌರಿ ವ್ರತನ ತುಂಬ ಲೈಟಾಗಿ ತೊಗೊಂಡು ಸಿಂಪಲಾಗಿ ಮಾಡಿದ್ರು ನಡೆಯುತ್ತೆ ಅಂತ ಹೇಳಿ ಯಾವಾಗಲೂ ಅಮ್ಮ ಹೇಳ್ತಿರ್ತಾರೆ. ಬಟ್ ನಾನು ಸ್ಟಾರ್ಟಿಂಗಿಂದ ಇಲ್ಲಿವರೆಗೂ ಯಾವುದೇ ಕಾರಣಕ್ಕೂ ಸೀರೆ ಉಡಿಸ್ದಲೇ ಮಾಡಿಲ್ಲ. ಸೊ ಫಸ್ಟಿಂದ ಯಾವ ರೀತಿ ಮಾಡ್ತಿದ್ದೀನೋ ಈ ಸತಿನೂ ಕೂಡ ಅದೇ ಥರನೇ ಆಚರಿಸ್ತಾ ಇರೋದು. ಸೊ ನಾನು ಪ್ರತಿ ವರ್ಷವೂ ಹೊಸ ಒಂದು ಸೀರೆನ ತಂದೆ ತರ್ತೀವಿ ಮಂಗಳಗೌರಿಗೆ ಅಂತ ಹೇಳಿ. ಅದೇ ರೀತಿ ಈ ವರ್ಷವೂ ಕೂಡ ಹೊಸ ಸೀರೆ ತೊಗೊಂಡು ಬಂದು ಆಚರಿಸ್ತಾ ಇದ್ದೀವಿ. ಹಾಗೆ ಮಂಗಳಗೌರಿ ವ್ರತ ಯಾವ ಸಂದರ್ಭದಲ್ಲಿ ಬರುತ್ತೆ ಅಂತ ಅಂದರೆ ಶ್ರಾವಣ ಮಾಸದಲ್ಲಿ ಬರುತ್ತೆ. ಸೊ ಶ್ರಾವಣ ಸ್ಟಾರ್ಟಿಂಗಲ್ಲಿ ಅಮಾವಾಸ್ಯೆ ಕಳೀತಿದ್ದಂಗೆ ನಾವು ಮಂಗಳಗೌರಿ ವ್ರತನ ಮಾಡ್ತೀವಿ. ಶ್ರಾವಣ ಇನ್ನೇನು ಎಂಡಿಂಗಲ್ಲಿ ಮ ಅಮಾವಾಸ್ಯೆ ಇನ್ನೇನು ಬರ್ತಾ ಇದೆ ಅನ್ನೋದ್ರೊಳಗೆ ಎಂಡ್ ಆಗುತ್ತೆ. ಪ್ರತಿ ವರ್ಷವೂ ಕೂಡ ಇದೇ ರೀತಿಯೇ ಬರೋದು. ಸೊ ಆಲ್ಮೋಸ್ಟ್ ಜುಲೈ ಅಥವಾ ಆಗಸ್ಟ್ ಆರ್ ಇನ್ ಬಿಟ್ವೀನ್ ಸೆಪ್ಟೆಂಬರಲ್ಲಿ ಬರುತ್ತೆ. ಈ ಸತಿನೂ ಕೂಡ ಜುಲೈ ಆಗಸ್ಟ್ ಇನ್ ಬಿಟ್ವೀನಲ್ಲೇ ಬಂದಿದ್ದು. ಈ ಸತಿ ನಾವು ನಾಲ್ಕನೇ ವಾರದ ಮಂಗಳಗೌರಿ ವ್ರತನ ಮಾಡ್ತಾ ಇದ್ದೀವಿ. ಈ ಸತಿ ನಮಗೆ ನಾಲ್ಕು ವಾರಗಳು ಸಿಕ್ಕಿದೆ. ನಮಗಂತೂ ಹಬ್ಬ ಮಾಡೋದು ಅಂದರೆ ತುಂಬ ಖುಷಿ. ಯಾಕೆ ಅಂತ ಅಂದರೆ ಶ್ರಾವಣ ಮಾಸದಲ್ಲಿ ನಮಗೆ ನಾಲ್ಕು ಅಥವಾ ಐದು ವಾರಗಳ ಮಂಗಳಗೌರಿ ವ್ರತ, ಹಾಗೆ ವರಮಹಾಲಕ್ಷ್ಮಿ ಹಬ್ಬ, ಹಾಗೆಯೇ ಗಣೇಶ ಗೌರಿ ಹಬ್ಬ ಇವೆಲ್ಲ ಇರ್ತವೆ. ಆದ್ರೂ ನಮಗೆ ಒನ್ ಬೈ ಒನ್ ಹಬ್ಬ ಬಂದಂಗೆ ಬಂದಂಗೆ ಏನೋ ಒಂಥರ ಖುಷಿ ಆಗುತ್ತೆ. ಹಾಗೆ ಈ ಮಂಗಳಗೌರಿ ವ್ರತಕ್ಕೆ ನಾನು ಯಾವ ರೀತಿ ರೆಡಿ ಮಾಡ್ಕೊತೀನಿ, ಹಾಗೆ ಹಿಂದಿನ ದಿವಸ ನಾನು ಏನೇನು ಪ್ರಿಪೇರ್ ಆಗ್ತೀನಿ ಅಂತ ಹೇಳ್ತೀನಿ ನೋಡಿ. ಹಿಂದಿನ ದಿವಸನೇ ನಾನು ಬಾಳೆಕನ್ನ ತರಿಸ್ಕೊತೀನಿ. Because ಬೆಳಗ್ಗೆ ಬೇಗ ಎದ್ದು ಮಾಡಬೇಕಾಗುತ್ತಲ್ವ, ಹಾಗಾಗಿ ಬೆಳಗಿನ ಜಾವದಲ್ಲಿ ಎಬ್ಬರಿಸಿ ತರೋಕ್ಕೆಲ್ಲ ಸ್ವಲ್ಪ ಕಷ್ಟ ಆಗುತ್ತೆ ಹೊರಗಡೆ ಹೋಗಿ. ಹಾಗಾಗಿ ಹಿಂದಿನ ದಿವಸನೇ ನಾನು ಬಾಳೆಕನ್ನ ತರಿಸ್ಕೊತೀನಿ. ಬಾಳೆಕಂದು ಹಾಗೆ ಬಾಳೆದೆಲೆ ಮೂರು ಮೇಲ್ಗಡೆ, ಅಂದರೆ ಟೇಬಲ್ ಮೇಲ್ಗಡೆ ಹಾಕೋಕ್ಕೆ ಮೂರು ಬಾಳೆದೆಲೆ, ಹಾಗೆ ಕೆಳಗಡೆ ಮೂರು, ಆರು ಬಾಳೆದೆಲೆ, ಹಾಗೆ ಎರಡು ಬಾಳೆಕನ್ನ ತರಿಸ್ಕೊತೀನಿ. ಹಾಗೆ ಅಕ್ಕಿ ಇಟ್ಟು ಸೇಮ್ ನೀವು ವರಮಹಾಲಕ್ಷ್ಮಿಗೆ ಯಾವ ರೀತಿ ಕಳಸನ ಇಡ್ತೀರೋ ಅದೇ ರೀತಿ ಕಳಸನ ಇಟ್ಕೊತೀನಿ. ಬಟ್ ಈ ರೀತಿ ಈ ಸತಿ ಸ್ವಲ್ಪ ಹೈಟ್ ಇರಲಿ ಅಂತ ಹೇಳಿ ನಮ್ಮ ಮನು ಹೇಳ್ಕೊಟ್ಟಂಗೆ ಒಂದು ತಪ್ಪಲಿ ಒಳಗೆ ಅಕ್ಕಿ ಹಾಕಿ ಅದ್ರ ಮೇಲೆ ಬಿಂದಿಗೆ ಇಟ್ಟು ನಾನು ಸ್ಯಾರಿನ ಉಡ್ಸಿದ್ದು. ತುಂಬ ಹೈ ಹೈಟ್ ಆಗಿರುತ್ತಲ್ಲ, ಚೆನ್ನಾಗಿ ಕಾಣುತ್ತೆ ಅಂತ ಹೇಳಿ ಈ ರೀತಿ ನಾನು ಮಾಡ್ಕೊಂಡಿದ್ದು. ಹಾಗೆಯೇ ಕಳಸ ಇಡೋಕ್ಕಿಂತ ಮುಂಚೆ ನಾನು ಮೂರು ರೀತಿ ಅಥವಾ ಐದು ರೀತಿಯಾಗಿರುವಂಥ ದ್ರಾಕ್ಷಿ, ಗೋಡಂಬಿ, ಹಾಗೆ ಕಾಯಿನ್, ಹಾಗೆ ಅಡಿಕೆ, ಅರಿಶಿನ ಕುಂಕುಮ ಹಾಕಿ ನಾನು ಕಳಸನ ರೆಡಿ ಮಾಡ್ಕೊತೀನಿ. ಸೊ ಸ್ಯಾರಿ ಎಲ್ಲ ಉಡ್ಸಾದ್ಮೇಲೆ ಕಳ್ಸಿದ್ದೆಲ್ಲ ನೋಡಿ ಹಾಕ್ತಾಯಿದ್ದೀನಿ. ಕಳ್ಸಿದ್ದೆಲ್ಲ ಪ್ರಿಪೇರ್ ಆಗ್ತಿದ್ದಂಗೆ ವಿಳೆದೆಲ್ಲ ಇಟ್ಟು ನಾನು ಕಾಯಿನ ಮೇಲೆ ಇಡ್ತೀನಿ. ಹಾಗೆ ಕಾಯಿಗೂ ಕೂಡ ಸ್ವಲ್ಪ ಅರಿಶಿನ ಕುಂಕುಮ ಇಟ್ಟು ನಾನು ಮೇಲ್ಗಡೆ ಮುಖಭಾವನ ಹಾಕೋತೀನಿ. ನಾನು ಮಂಗಳಗೌರಿ ವ್ರತಕ್ಕೆ ಅಂದರೆ ಮಂಗಳಗೌರಿಗೆ ಯಾವುದೇ ರೀತಿ ಬೆಳ್ಳಿ ಮುಖವಾಡ ಹಾಕೋಕ್ಕೆ ನನಗೆ ಇಷ್ಟ ಇಲ್ಲ. ನಮ್ಮ ಮನೇಲಿ ಇದೆ, ಬಟ್ ಆದ್ರೂ ನನಗೆ ಈ ಗೌರಿ ಮುಖಭಾವ ಏನಿದೆ ಅದನ್ನು ಹಾಕಿದ್ರೇ ನನಗೆ ಒಂಥರ ಖುಷಿ ಆಗುತ್ತೆ. ಆಲ್ಮೋಸ್ಟ್ ನಾನು ಯಾವ ಸತಿನೂ ಬೆಳ್ಳಿ ಮುಖವಾಡನ ಹಾಕೇ ಇಲ್ಲ. ನನಗೆ ಮಂಗಳಗೌರಿ ಅಂದರೆ ಗೌರಿಗೆ ನಾನು ಫಸ್ಟಿಂದನೂ ಕೂಡ ಇದೇ ಮುಖಭಾವನ ಹಾಕ್ತಾ ಬರ್ತಾಯಿದ್ದೀನಿ. ಹಾಗೆ ಈ ಸತಿ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ನಮ್ಮ ಮನು ಸ್ವಲ್ಪ ಡಿಫ್ರೆಂಟಾಗಿ ಐಡಿಯಾ ಮಾಡಿ ಸ್ಯಾರಿನ ಉಡ್ಸಿದ್ರು. ಅದನ್ನು ನಾನು ಸ್ವಲ್ಪ ನೋಡ್ಕೊಂಡಿದ್ದೆ. ಹಾಗಾಗಿ ಡಿಫ್ರೆಂಟಾಗಿ ಟ್ರೈ ಮಾಡೋಣ ಅಂತ ಹೇಳಿ ಈ ಸತಿ ಡಿಫ್ರೆಂಟಾಗಿ ಟ್ರೈ ಮಾಡ್ತಾಯಿದ್ದೀನಿ. ನನಗೆ ಈ ಸತಿ ಸಿಗ್ತಿರೋ ಪೀಸ್ಫುಲ್ನೆಸ್ ಪ್ರತಿ ವಾರನೂ ಯಾ ಯಾವುದೇ ಕಾರಣಕ್ಕೂ ಸಿಕ್ಕಿಲ್ಲ. ಪ್ರತಿ ಮೂರು ವಾರಗಳು ಮಂಗಳಗೌರಿ ವ್ರತ ಕಂಪ್ಲೀಟ್ ಆಗಿದೆ. ಅದರಲ್ಲಿ ನಾನು ಬರೀ ಓಡಾಟನೇ ಆಗಿತ್ತು, ಬೆಂಗಳೂರಿಗೆ ಹೋಗೋದಂತೆ, ಎಕ್ಸಾಮ್ಸ್ ಅಂತೆ, ಬರೀ ಇದೇ ಆಗಿತ್ತು. ಬಟ್ ಈ ಸತಿ ನಾಲಕನೇ ವಾರದ ಮಂಗಳಗೌರಿ ವ್ರತದಲ್ಲಿ ನಾನು ಪೀಸ್ಫುಲ್ಲಾಗಿ ಮಾಡ್ತಾಯಿದ್ದೀನಿ, ಹಾಗೆ ಸಮಾಧಾನವಾಗಿ ತಾಳ್ಮೆಯಿಂದ ಮಾಡ್ತಾಯಿದ್ದೀನಿ. ಹಾಗಾಗಿ ಮನಸ್ಸಿಗೆ ಏನೋ ಒಂಥರ ನೆಮ್ಮದಿ. ಯಾವುದೇ ರೀತಿ ಹಬ್ಬ ಮಾಡಬೇಕು ಅಥವಾ ವ್ರತಾಚರಣೆ ಮಾಡಬೇಕು ಅಂದರೆ ನಾವು ನೆಮ್ಮದಿಯಾಗಿ ಮಾಡಬೇಕು. ಹಾಗೆ ಅರ್ಜೆಂಟಾಗಿ ಅರಿಬರಿ ಇರಬಾರ್ದು. ಅರಿಬರಿಯಾಗಿ ಮಾಡೋಕ್ಕೋದ್ರೆ ಒಂದು ಮರ್ತೋಗ್ತೀವಿ, ಇಲ್ಲ ಒಂದು ಇಟ್ಟಿರ್ತೀವಿ, ಸೊ ಹೀಗೆಲ್ಲ ಆಗುತ್ತೆ. ಹಾಗಾಗಿ ಈ ಸತಿಯಂತೂ ನಾನು ಪರ್ಫೆಕ್ಟಾಗಿ ಪ್ರತಿಯೊಂದೂ ನೆನ್ಪಿಟ್ಕೊಂಡು ಮಾಡಿದ್ದೀನಿ ನಾನು ಪೂಜೆನ. ಹಾಗೆಯೇ ಮಂಗಳಗೌರಿ ವ್ರತನ ನಾವು ನಾರ್ಮಲಾಗಿ ಲಕ್ಷ್ಮಿ ಯಾವ ರೀತಿ ಕೂರಿಸ್ತೀವೋ ಅದೇ ರೀತಿ ನಾನು ಮಾಡ್ಕೊಂಡಿರೋದು. ಹಾಗೆ ಎಲ್ಲ ಕೂರಿಸ್ತಿದ್ದಂಗೆ ಯಾವ ರೀತಿ ಎಲ್ಲ ರೆಡಿ ಮಾಡ್ಕೋಬೇಕು ಅಂತ ಹೇಳಿ. ಸೊ ಈ ಪಾರ್ಟ್ ಒನ್ನಲ್ಲಿ ನಾನು ನಿಮಗೆ ಏನು ಹೇಳ್ತೀನಿ ಅಂತ ಅಂದರೆ ಮಂಗಳಗೌರಿನ ಯಾವ ರೀತಿ ನಾನು ರೆಡಿ ಮಾಡಿಕೊಂಡೆ, ಹಾಗೆ ಮುಂದೆ ಎಲ್ಲ ಏನೇನು ಇಡಬೇಕು ಅಂತ ಹೇಳಿ ಹೇಳ್ತೀನಿ. ಸೊ ನೆಕ್ಸ್ಟು ಪಾರ್ಟ್ ಟೂ ಏನು ಬರುತ್ತೆ, ಮಂಗಳಗೌರಿ ವ್ರತದ ಬಗ್ಗೆ ಕತೆ ಹೇಳ್ತೀನಿ. ಹಾಗೆ ಕತೆ ಹೇಳಲಿಕ್ಕೆ ಸ್ಟಾರ್ಟ್ ಮಾಡಿಕೊಂಡ್ರೆ ಮೋರ್ ದೆನ್ ಫಿಫ್ಟೀನ್ ಮಿನಿಟ್ಸ್ ಬೇಕಾಗುತ್ತೆ. ಸೊ ನಾನು ಅಪ್ಡೇಟ್ ಮಾಡಬೇಕು ಅಂತ ಹೇಳಿ ಕ್ಲಿಪ್ಸ್ ತೊಗೊಂಡಿರೋದು ಬರೀ ಟ್ವೆಂಟಿ ಮಿನಿಟ್ಸ್ ಇದೆ. ಸೊ ಹಾಗಾಗಿ ಈ ಟೆನ್ ಮಿನಿಟ್ಸಲ್ಲಿ ನಾನು ದೇವ್ರ ಮುಂದೆ ಏನೇನು ಇಟ್ಟಿದ್ದೆ ಹಾಗೆ ಯಾವ ರೀತಿ ರೆಡಿ ಮಾಡ್ಕೋಬೇಕು ಅಂತ ನಿಮಗೆ ಹೇಳ್ತೀನಿ ನೋಡಿ. ಸೊ ಲಕ್ಷ್ಮಿನ ಯಾವ ರೀತಿ ನೀವು ಕೂರಿಸಿರ್ತೀರೋ ಅದೇ ರೀತಿ ಮಂಗಳಗೌರಿ ಕೂಡ ಕೂರಿಸೋದು. ಸೊ ಮಂಗಳಗೌರಿ ಕೂರಿಸಿ ಮುಂದೆ ಸ್ವಲ್ಪ ಫಲ ಹಾಗೆ ಹೂವು ಹಾಕಬೇಕಾಗುತ್ತೆ. ನೀವು ದೇವ್ರ ಮೇಲೆ ಒಂದು ಹೂವು ಇಟ್ಟರು ನಡೆಯುತ್ತೆ. ಸೊ ನಾನು ಒಂದು ಸೇವಂತಿಗೆ ಹಾರನ ತರಿಸ್ಕೊಂಡಿದ್ದೆ. ಹಾಗೆ ಮುಂದೆ ಸ್ವಲ್ಪ ಹಣ್ಣು, ಹಾಗೆ ಐದು ವೀಳ್ಯದೆಲೆ, ವೀಳ್ಯದೆಲೆ ಮೇಲೆ ನೆನಾಕ್ ನೆನ್ಗಡ್ಲೆ ಅಂತ ಹೇಳ್ತಾರೆ, ಅಥವಾ ಹೆಸರು ಕಾಳು ನೆನಾಕಿದ್ರೂ ನಡೆಯುತ್ತೆ. ಒಂದು ಕಾಯಿನ್, ಹಾಗೆ ಎರಡು ಅಡಿಕೆ, ಹಾಗೆ ಒಂದು ಚಿಗ್ನಿ, ಹಾಗೆ ಒಂದು ತೊಮಟ, ಎರಡು ಬಾಳೆಹಣ್ಣ ಇಟ್ಟು ಒಂದು ನಾಲ್ಕು ಅಥವಾ ಎರಡು ಬಳೆನ ನಾನು ಇಡ್ತೀನಿ ಪ್ರತಿ ವಾರನೂ ಕೂಡ. ಸೊ ಈ ವಾರನೂ ಕೂಡ ಅದೇ ರೀತಿ ನಾನು ರೆಡಿ ಮಾಡಿಕೊಂಡೆ. ಹಾಗೆಯೇ ಒಂದು ಚಮಚದಲ್ಲಿ ತುಪ್ಪ ಸವರಿ ದೀಪ ಹಚ್ಚಿ ಉರಿತಿರೋ ದೀಪದಿಂದ ನಾವು ಅದನ್ನು ಸೀಕೋಬೇಕಾಗುತ್ತೆ. ಸೊ ಅದನ್ನು ಯಾಕೆ ಮಾಡ್ತಾರೆ ಅನ್ನೋದನ್ನ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಹಾಗೆ ಇಷ್ಟನ್ನು ನಾನು ರೆಡಿ ಮಾಡಿಕೊಂಡು ಸ್ಟಾರ್ಟಿಂಗ್ ದೀಪ ಹಚ್ಚಿ ದೀಪಕ್ಕೆ ಕುಂಕುಮ ಇಟ್ಟು, ಹಾಗೆಯೇ ದೇವ್ರಿಗೂ ಕೂಡ ಅರಿಶಿನ ಕುಂಕುಮ ಇಟ್ಟು ನಾನು ಪೂಜೆನ ಸ್ಟಾರ್ಟ್ ಮಾಡ್ಕೋತೀನಿ. ಹಾಗೆ ಈ ವಿಡಿಯೋದಲ್ಲಿ ನಾನು ಯಾವ ರೀತಿ ಮಂಗಳಗೌರಿನ ಕೂರಿಸಿ ಯಾವ ರೀತಿ ಪ್ರಿಪೇರ್ ಮಾಡ್ಕೋಬೇಕು ಅಂತ ಹೇಳಿದ್ದೀನಿ. ಹಾಗೆ ಮುಂದಿನ ಪಾರ್ಟ್ ಟೂ ಅಂದರೆ ನೆಕ್ಸ್ಟ್ ವಿಡಿಯೋದಲ್ಲಿ ಶ್ರೀ ಮಂಗಳಗೌರಿ ವ್ರತ ಕಥೆನ ಹೇಳ್ತೀನಿ. ಹಾಗೆ ಈ ವಿಡಿಯೋನೆಲ್ಲ ಯಾರ್ಯಾರೆಲ್ಲ ನೋಡಿದ್ರು, thanks for watching. Like, comment and subscribe please, please to support.